ಜನಸೇವೆ ಕಾರ್ಯಕ್ರಮ ಅಂದರೆ ಭಾರಿ ವಿಶೇಷವಾಗಿ ಇವತ್ತು ನಾನು ಜನಿಸಿರೋಂಥ ದಿನ ಆಗಿರೋಕ್ಕೋಸ್ಕರವಾಗಿ ಬ್ಲಡ್ ಕ್ಯಾಂಪ್ ಅಂದರೆ ಒಂದು ಸೇವೆಗೆ ಅನುಕೂಲ ಆಗೋಗುತ್ತೆ ಅಂತ ಒಂದು ಗೊತ್ತಾದ ಮೇಲೆ ಹೋದ ವರ್ಷ ಒಂದು ಒಂದು ಟೈಮ್ ಆಯ್ತು. ಎರಡನೇ ವರ್ಷ ಎಲ್ಲರಿಗೂ ಒಂದು ಬಡವರಿಗೆ ಒಂದು ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಬ್ಲಡ್ ಕ್ಯಾಂಪ್ ಮಾಡಿದ್ದೀವಿ. ಹೋದ ವರ್ಷ ಅರವತ್ನಾಲ್ಕು ಅಥವಾ ಅರವತ್ತಾರು ಆಗಿತ್ತು. ಈ ವರ್ಷ ಇನ್ನೂ ಹೆಚ್ಚಿನ ಜನಸಂಖ್ಯೆ ಬಂದಿದ್ದಾರೆ. ಒಂದು ಸೇವೆ ಆಗಲಿ ಅಂತ ಅಂದ್ಬಿಟ್ಟು ಬ್ಲಡ್ಡು ಡೊನೇಷನ್ ಮುಖಾಂತರವಾಗಿ ಸ್ಟಾರ್ಟ್ ಮಾಡಿದ್ವಿ ನನ್ನ ಬರ್ತ್ಡೇ ಕಾರ್ಯಕ್ರಮಕ್ಕೆ. ತುಂಬ ಆತ್ಮೀಯರು ಮತ್ತು ಭಕ್ತಾದರು, ಎಲ್ಲದಕ್ಕಿಂತ ಆತ್ಮೀಯರಿಗಿಂತ ಭಕ್ತಾದರು ಎಲ್ಲ ಒಳ್ಳೆಯ ಸ್ಥಾನದಲ್ಲಿ ನಾನು ನಿಲ್ಲಿಸಿ ಇವತ್ತು ಇಷ್ಟು ಸ್ಥಾನಕ್ಕೆ ನಾನು ಬರಬೇಕಾದ್ರೆ ಭಕ್ತರೇ ಕಾರಣ ಹೊರತು ಬೇರೆ ಯಾರೂ ಇಲ್ಲ. ಯಾವ ರಾಜಕೀಯ ಚಟುವಟಿಕೆಗಳಿಂದ ಯಾರೂ ಬರೋದಿಲ್ಲ. ಎಲ್ಲ ನಾನು ನಂಬಿಕೊಂಡು ಮತ್ತು ತಾಯಿನ ಪ್ರೀತಿ ವಿಶ್ವಾಸದಿಂದ ತಾಯಿನ ನಂಬಿ ಇಲ್ಲಿ ಬರ್ತಾರಂಥ ಭಕ್ತಾದರಿಗೆ ಇವತ್ತು ನನಗೆ ಯಾವ ಥರದಲ್ಲಿ ತಾಯಿ ಬೆಳಕು ಕೊಡ್ತದೆ ಇವತ್ತು, ಅದೇ ರೀತಿ ನಮ್ಮ ನನ್ನ ನಂಬಿಕೊಂಡು ಅಥವಾ ತಾಯಿನ ನಂಬಿಕೊಂಡು ಬಂದಿರೋಂಥ ಭಕ್ತಾದರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ಮತ್ತು ಸದಾ ಕಾಲ ನನಗಿದೇ ಥರ ಆತ್ಮೀಯರು ಮತ್ತು ನನ್ನ ಈ ಎಷ್ಟು ಪ್ರೀತಿ ಮಾಡ್ತಿದ್ರೆ ನನ್ನ ಜೀವ ಇರೋವರೆಗೂ ನಾನು ಮರೆಯೋಕ್ಕಾಗೋದಿಲ್ಲ. ಇವತ್ತು ಆಗಿರೋಂಥ ಸಂತೋಷ ನನಗೆ ಎಂದೆಂದಕ್ಕೂ ಬೇಡ ಅನಿಸ್ತದೆ. ಯಾಕಂದರೆ ಎಷ್ಟು ಸಂತೋಷ ಆಗ್ತದೆ ಒಂದು ಕಡೆ ದುಃಖದ ಕಣ್ಣೀರು, ಒಂದು ಕಡೆ ಸಂತೋಷ ಕಣ್ಣೀರು. ಹೆಂಗಂದರೆ ನಾನು ತೀರಾ ಬಡತನದಲ್ಲೇ ಬಂದಿರೋಂಥ ಮಗು ಇವತ್ತು ಈ ಮಟ್ಟಕ್ಕೆ ನಾನು ಬಂದಿದ್ದೆ ಅಂದರೆ ಆ ತಾಯಿ ದೊಡ್ಡಮ್ಮ ದೇವಿನೇ ಕಾರಣ. ಒಳ್ಳೆ ತುಂಬ ತೃಪ್ತಿಯಿಂದ ಸೇವೆಕರ್ತಾಗಿ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಮುಂದೆ ಒಳ್ಳೆ ಒಳ್ಳೆ ಸೇವೆ ಮಾಡಬೇಕು ಅಂತ ಆಸೆ ಇದೆ. ಎಲ್ಲರೂ ಒಂದು ಆಶ್ವ ಒಂದು ಆಶ್ರಮ ಒಂದು ಆಸೆ ಕೊಟ್ಟರೆ ಎಲ್ಲ ಒಂಥರ ನಿಂತ್ಕೊಂಡು ಟ್ರಸ್ಟ್ಗಿಷ್ಟು ಏನೂ ಮಾಡಿದಿರ ಒಂದೇ ಸ್ವಂತ ಇದರಲ್ಲಿ ನಾನು ಮಾಡ್ಕೊಂಡು ಹೋಗೋಣ ಅಂತ ಮಾರ್ಗದರ್ಶನ ಹಿಡಿದಿದ್ದೀನಿ. ಆ ತಾಯಿ ಕೃಪೆಯಿಂದ ಟ್ರಸ್ಟ್ಗಿಷ್ಟು ಏನೂ ಬೇಡ, ವಿದ್ಯಾಭ್ಯಾಸಗಳಿಗಾಗಲಿ ಬಡ ಕುಟುಂಬಗಳಿಗೆ ಏನು ಅದಕ್ಕೆ ಏನು ಸಾಧ್ಯವಾಗುತ್ತೋ ಅಷ್ಟೆಲ್ಲ ತಲುಪಿಸುವಂಥ ಶಕ್ತಿ ತಾಯಿ ಕೊಡಲಿ ಅಂತ ಪ್ರೀತಿ ಮಾಡ್ತಾಯಿದ್ದೀನಿ ತಾಯಿನ.
ಸ್ವಾಮಿಗಳೇ, ಹುಟ್ಟುಹಬ್ಬ ಅಂದ್ರೆ ಸ- ಸ- ಸಾಮಾನ್ಯವಾಗಿ ಸಡಗರ ಸಂಭ್ರಮ ಎಲ್ಲ ಮಾಡ್ತಾರೆ.
ಹ್ಞೂ
ನೀವು ಬ್ಲಡ್ ಕ್ಯಾಂಪ್ ಮಾಡೋ ಉದ್ದೇಶ ಏನಂತ?
ಉದ್ದೇಶ ಏನಂತಂದರೆ ಈಗ ಈ ಬ್ಲಡ್ ಕ್ಯಾಂಪ್ ಮಾಡೋದ್ರಿಂದ ಸುಮಾರು ಸಾವಿರಾರು ಜೀವಗಳು ಉಳಿತೇವೆ ಅಂತ ಗೊತ್ತಾಗಿದೆ. ಯಾಕಂದ್ರೆ ನನಗೂ ಈ ಥರ ಅನಾಹುತಗಳಾಗಿತ್ತು. ಆ ಟೈಮಲ್ಲಿ ಬ್ಲಡ್ ಸಿಕ್ಕಿಲ್ಲ. ಸುಮಾರು ನನ್ನ ಮನೇಲಿ ಕೂಡ ತೊಂದರೆ ಆಗಿದ್ದಾಗ ಆ ಕಷ್ಟ ನನಗೆ ಗೊತ್ತಾಗಿರೋಕ್ಕೋಸ್ಕರವಾಗಿ ಈಗ ಎರಡನೇ ವರ್ಷ ಶುರು ಮಾಡಿ ಸಾವಿರ ಜನ ಸುಮಾರು ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಗೊತ್ತಾಗಿದೆ ಹೊರತು ಬೇರೆ ಉದ್ದೇಶದಿಂದ ಏನೂ ಇಲ್ಲ ಇದು.
Okay sir, thank you.
ನನ್ನ ಹೆಸರು ಶಿಲ್ಪ ಅಂತ. ನಾವು ನುಸ್ಮಾನಹಳ್ಳಿ ಬೆಂಗಳೂರಿಂದ ಬಂದಿರೋದು. ಇಲ್ಲಿ ದೊಡ್ಡಮ್ಮ ದೇವರು ಸತ್ಯ ಧರ್ಮದಲ್ಲಿ ಕುಂತಿದೆ ಜಗನ್ಮಾತೆ. ನಮ್ಮನೆ ಬೆಳಕಾಗಿ ಬಂದಿದೆ. ನಮ್ಮ ಯಜಮಾನ್ರಿಗೆ ಹುಷಾರೇ ಇರಲಿಲ್ಲ. ಒಂದು ತಿಂಗಳಾಯಿತು ಅಂದರೆ ಹಾಸ್ಪಿಟ್ಲಿಗೆ ನಾವು ಎಪ್ಪತ್ತು ಸಾವಿರವರೆಗೂ ಇಕ್ಕಬೇಕಾಗಿತ್ತು. ಒಂದು ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ನಾವು ಹಾಸ್ಪಿಟ್ಲಿಗೆ ಹೋಗ್ತಿದ್ವಿ. ಇಲ್ಲಿ ಬಂದು ಅಮ್ಮ ಏನೂ ಆಗಲ್ಲ, ನಾನು ಜಗನ್ಮಾತೆ ಭೂಮಿಯಲ್ಲಿ ಇರೋದು ಸತ್ಯನೇ, ಆದರೆ ನಿನ್ನ ಗಂಡನ ಉಳಿಸ್ಕೊಡ್ತೀನಿ, ನಿನ್ನ ಮಾಂಗಲ್ಯನ ಗಟ್ಟಿ ಮಾಡ್ಕೊಡ್ತೀನಿ ಅಂತ ಹೇಳ್ತು. ಅಮ್ಮನ ಮಾತು ತಕ್ಕಂಗೆ ಉಳಿಸ್ಕೊಟ್ಟಿದೆ. ಇವಾಗ ನನ್ನ ಗಂಡ ಆರಾಮಾಗಿದ್ದಾರೆ, ತುಂಬಾ ಆರೋಗ್ಯವಾಗಿದ್ದಾರೆ. ಆಮೇಲೆ ನನ್ನ ಮಗಳು ಆರು ತಿಂಗಳಿಂದ ಬಟ್ಟೆನೇ ಹಾಕೊತಾ ಇರಲಿಲ್ಲ. ಹೋದ ವರ್ಷ ಇಷ್ಟೊತ್ತಿಗೆ ಮೈ ಮೇಲೆ ಬಟ್ಟೆ ನೋಡಿದ್ರೇ ಹಾಕೊಂಡ್ ಒಂಥರ ಕಿರುಳಾಳೋಳು. ಅಮ್ಮನ ಬುದ್ಧಿ ಕೊಟ್ಟವಳು ಇವಾಗ ಇಷ್ಟು ಚೆನ್ನಾಗಿ ಲಂಗ ಜಾಕೆಟ್ ಹಾಕೊಂಡು ಬಂದಿದ್ದಾಳೆ ಅಂದರೆ ಅಮ್ಮನಿಗೂ ಇವಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಸೊ ಅಮ್ಮ ನಮಗೆ ತುಂಬಾ ಒಳ್ಳೇದು ಮಾಡಿದೆ, ಬೆಳಕಾಗಿ ನಮ್ಮನ್ನು ಕಾಪಾಡಿದೆ. ತುಂಬ ಸತ್ಯವಂತೆ ಅಮ್ಮ, ತುಂಬಾ ಶಕ್ತಿಶಾಲಿ.
ಇವತ್ತು ಸ್ವಾಮಿಗಳು ಹುಟ್ಟುಹಬ್ಬ ಪ್ರಯುಕ್ತ ಬಂದಿದ್ರೆ ಏನು?
ತುಂಬಾ ಖುಷಿ ಆಗ್ತಿದೆ. ಅಮ್ಮ ಬೇರೆ ಅಲ್ಲ, ಅಣ್ಣ ಬೇರೆ ಅಲ್ಲ, ಇಬ್ಬರು ದೇವ್ರ ಸಮಾನ. ಸೊ ಎಲ್ಲರಿಗೂ ಒಳ್ಳೇದಾಗುತ್ತೆ.
ನೀವು ಎಷ್ಟು ವರ್ಷಗಳಿಂದ ಬರ್ತಿದ್ದೀರಾ?
ನಾವು ಒಂದು ವರ್ಷದಿಂದ ಬರ್ತಿದ್ದೀವಿ. ತುಂಬಾ ಒಳ್ಳೇದಾಗಿದೆ ಅಮ್ಮಯಿಂದ. ಎಷ್ಟೋ ಮನೆ ಬೆಳಕಾಗಿದೆ. ಆ, ಎಂತೆಂಥ I C ಇರೋರ್ನೆಲ್ಲ ಉಳ್ಸ್ಕೊಂಬಂದಿದೆ. ನಾನು ಎಷ್ಟೊಂದು ಜನ ಕಳ್ಸ್ಕೊಟ್ಟಿದ್ದೀನಿ, ಅವ್ರಿಗೂ ಬೆಳಕಾಕೋ ಮಾಡಿಕೊಟ್ಟಿದ್ದೆ ಅಮ್ಮನು. ತುಂಬ ಸತ್ಯಧರ್ಮದಲ್ಲಿದೆ ಅಮ್ಮ.
ನಿಮ್ಮ ಹೆಸರು?
ಶಿಲ್ಪ.
Thank you.
ಒಂಚೂರು ಭಕ್ತರು ಮಾತಾಡಿಸಿ.
ಮಾತಾಡ್ಸಿ.
ಚಿಕ್ಕ ಮಕ್ಕಳೆಲ್ಲ ಸ್ವಲ್ಪ ಸ್ಟೇಜ್ ಹತ್ರ ಬನ್ನಿ.